ಸರಿ ತಾರಕ್, ನೀನು ಖುಷಿಯನ್ನ ಕರ್ಕೊಂಡು ಹೋಗು, ಇರ್ಫಾನ್ ಬಂದ್ಮೇಲೆ ನಾನು ಮತ್ತೆ ರಿಯಾ ಹೋಗ್ತೀವಿ ಅಂತ ಭಾನು ಸಮಾಧಾನದಿಂದ ಹೇಳಿದ್ಲು. ಅಮ್ಮ ಕೂಡ ಬೇಡ ಅಂದಿದ್ರಿಂದ ರಿಯಾ ಮುಖ ಸಪ್ಪೆ ಆಯ್ತು. ಇಲ್ಲ ಭಾನು, ಇಬ್ರನ್ನು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಖುಷಿಯನ್ನ ನೋಡ್ದ ತಾರಕ್. ನಾನು ಎಲ್ಗೂ ಬರೋದಿಲ್ಲ ಅಂತ ತುಟಿ ಬಿಗಿದು ಹೇಳಿದ್ಲು ಖುಷಿ. ಖುಷಿ, ಇದ್ ಸರಿಯಲ್ಲ, ಇಂತಹ ಯೋಚನೆ ಒಳ್ಳೇದಲ್ಲ ಅಂತ ತಾರಕ್ ಕೊಂಚ ಧ್ವನಿ ಏರ್ಸಿ ಹೇಳ್ದ. ಮಾತಾಡ್ದೆ ಅವಳು ಹೊರಟಾಗ ಕೈ ಹಿಡ್ದು ನಿಲ್ಸಿ, ಹಾಗೆ ಹೇಳ್ಬಾರ್ದು, ಅದು ತಪ್ಪು ಅಲ್ವಾ? ನಾನು ಇತ್ತೀಚೆಗೆ ಇಂಡಿಯಾಗ್ ಬಂದಿದ್ದೀನಿ. ರಿಯಾ ಚಿಕ್ಕವಳಿದ್ದಾಗ ನನ್ನ ಜೊತೆಗೆ ಚೆನ್ನಾಗೇ ಆಡ್ತಿದ್ಲು. ಆದ್ರೆ ಬಿಸ್ನೆಸ್ ಕಾರಣ ನಾನು ಬೇರೆ ದೇಶದಲ್ಲಿದ್ದೆ. ನನ್ನ ಜೊತೆಗೆ ಆಟ ಆಡೋಕೆ ಅವಳಿಗೂ ಇಷ್ಟ ಇರುತ್ತಲ್ವಾ, ಅರ್ಥ ಮಾಡ್ಕೋ ಅಂದ ತಾರಕ್. ರಿಯಾ ಕಡೆಗೆ ಸಂಪೂರ್ಣವಾಗಿ ತಿರುಗಿ, ಹಾಗಾದ್ರೆ ರಿಯಾಳನ್ನ ಇವತ್ ಕರ್ಕೊಂಡು ಹೋಗಿ, ನಾನು ನಾಳೆ ಬರ್ತೀನಿ ಅಂತ ಹೇಳಿ ತಾರಕ್ಗೂ ಶಾಕ್ ನೀಡಿದ್ಲು ಖುಷಿ. ಓಹ್, ಈ ಪುಟಾಣಿ ರಾಕ್ಷಸಿ ಜೊತೆಗೆ ಸುಮ್ನಿರೋಕ್ ಆಗೋದಿಲ್ಲ ಅಂತ ರಿಯಾಳನ್ನ ನೋಡಿ, ನಾವು ಡ್ಯಾಡಿ ಬಂದ್ಮೇಲೆ ಹೋಗೋಣ, ಖುಷಿ ಚಿಕ್ಕವಳು ಅಲ್ವಾ, ಅವಳನ್ನೇ ಹೋಗೋಕೆ ಬಿಡು ಅಂತ ಭಾನು ಹೇಳಿದ್ಲು. ನನಗೆ ಯಾರ ಸಿಂಪತಿಯೂ ಬೇಕಾಗಿಲ್ಲ ಎಂದ ಖುಷಿಯ ಧ್ವನಿ ಗಟ್ಟಿಯಾಗಿ ಕೇಳಿಸ್ತು. ಎಲ್ರೂ ಕಲ್ಲಿನಂತೆ ನೋಡ್ತಿದ್ರು. I hate sympathy, ಹಾಗೆ ಕರುಣೆಯಿಂದ ನೋಡೋರು ಅಂದ್ರೆ ನನಗೆ ಅಸಹ್ಯ. ನಾನು ಚಿಕ್ಕ ಮಗುವೇನೂ ಅಲ್ಲ, ನನಗೆ ತುಂಬಾ ಗೊತ್ತು ಅಂತ ಚುರುಕಾಗಿ ಹೇಳ್ತಿದ್ದ ಅವಳನ್ನ ಎತ್ಕೊಂಡು ಹೊರಗಡೆ ಕರೆತಂದು ಕಾರ್ನಲ್ಲಿ ಕೂರಿಸ್ದ ತಾರಕ್. ಗಂಭೀರವಾಗಿದ್ದ ತಾರಕ್ ಮುಖಾನ ನೋಡಿ, ನಾನು ಅಲ್ಲಿ ಕೂರ್ತೀನಿ ಅಂತ ಡ್ರೈವಿಂಗ್ ಸೀಟಿನ ಕಡೆಗೆ ಬೆರಳು ತೋರಿಸಿದ್ಲು ಖುಷಿ. ಹಿಂದಿರುಗಿ ನೋಡಿದ ತಾರಕ್ಗೆ ತನ್ನ ಮಡಿಲ ಕಡೆಗೆ ತೋರಿಸ್ತಾ ಇದ್ದ ಖುಷಿಯ ಬೆರಳು ಮತ್ತೆ ಮುದ್ದಾದ ಮುಗ್ಧ ಪುಟ್ಟ ನಾಯಿ ಮರಿಯಂತಿದ್ದ ಅವಳ ಮುಖಾನ ನೋಡಿದ ತಕ್ಷಣ ಆ ಕೊಂಚ ಕೋಪವು ಹತ್ತಿಯಂತೆ ಹಾರ್ಹೋಯ್ತು. ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತವನು ಸೀಟನ್ನ ಹಿಂದಕ್ಕೆ ತಳ್ಳಿ ಖುಷಿಗಾಗಿ ಸ್ಟೇರಿಂಗ್ ಹಿಡಿದು ಕೂತ್ಕೊಳ್ಳೋಕೆ ಜಾಗ ಮಾಡ್ಕೊಟ್ಟ. Thank you Tarak ಅಂತ ಮತ್ತೊಂದು ಸಿಹಿ ಮುತ್ತು ಅವನ ಕೆನ್ನೆಗೆ ಕೊಡೋಕ್ ನೋಡಿದ್ರೆ ಸಿಗ್ಲಿಲ್ಲ ತಾರಕ್. ತಾರಕ್, ಸ್ವಲ್ಪ ಬಗ್ತೀಯಾ ಅಂತ ಕೇಳಿದ್ಲು ಅಮಾಯಕವಾಗಿ ಖುಷಿ. ಯಾರಿಗೂ ಮಣಿಯದ ಬಗ್ಗದ ತಾರಕ್ ಖುಷಿಯ ಒಂದು ಸಣ್ಣ ಮಾತಿಗಾಗಿ ಮುಂದೆ ಬಾಗ್ದ. ಗಡ್ಡದ ಮೇಲೆ ಮುತ್ತಿಟ್ಟು ಕೇಕೆ ಹಾಕಿ ನಕ್ಲು ಖುಷಿ. ಕೋಪದಲ್ಲಿದ್ದಾಗ ನೀನು ತುಂಬಾ ಕ್ಯೂಟ್ ಆಗಿ ಕಾಣ್ತೀಯ ಗೊತ್ತಾ, ಅಪ್ಪಟ ನನ್ನಂತೆಯೇ, ಹುಬ್ಬುಗಳು ಏರಿ ಕಣ್ಣುಗಳು ಚಿಕ್ಕದಾಗತ್ತೆ ಅಂದ್ಲು ಖುಷಿ. ಅವಳನ್ನ ತನ್ನೊಂದಿಗೆ ಹೋಲ್ಸಿದ್ರಿಂದ, ತನ್ನ ಮಗಳೊಂದಿಗೆ ಹೋಲ್ಸಿದ್ರಿಂದ ಅವನ ಮನಸ್ಸು ಹಗುರವಾಯ್ತು. ಸೆಕ್ಯೂರಿಟಿ ಅಗತ್ಯ ಇಲ್ಲ ಅಂತ ಹೇಳಿ ಮಗಳ ಜೊತೆಗೆ ಒಬ್ನೇ ಸಿಟಿಗೆ ಹೊರಟ. ಮಗಳನ್ನ ಕಾರ್ನಿಂದ ಇಳಿಯೋಕ್ಕೂ ಬಿಡ್ಲಿಲ್ಲ ತಾರಕ್. ನೋಡ್ಬೇಕಾದ ಎಲ್ಲವನ್ನ ಕಾರ್ನಿಂದಲೇ ತೋರಿಸ್ತಾ, ಅವಳು ಏನನ್ನ ಕೇಳಿದ್ರು ಕಾರ್ ಒಳಗಡೆಗೆ ತರ್ತಾ ಮಧ್ಯಾಹ್ನದವರೆಗೆ ಕಳೆದ.
ಊಟ ಹೊರಗಡೆಯೇ ಮಾಡ್ತೀವಿ ಅಂತ ಸುಮತಿಯವರಿಗೆ ಕಾಲ್ ಮಾಡಿ ಹೇಳಿ ನಿದ್ದೆಗೆ ಜಾರ್ತಾ ಇದ್ದ ಖುಷಿಯನ್ನ ನೋಡಿ ಒಂದು ಫರ್ನಿಚರ್ಸ್ ಅಂಗಡಿ ಮುಂದೆ ಕಾರ್ ನಿಲ್ಲಿಸಿ ಖುಷಿಗಾಗಿ ಚಲಿಸದೇ ಇರೋಕೆ ಹೇಳಿ ಅಂಗಡಿಯೊಳಗಡೆ ಹೋದ. ಮಾಸ್ಕು, ಕ್ಯಾಪು, ಗ್ಲಾಸ್ ತರಿಸಿದ್ರಿಂದ ಅವನನ್ನ ಯಾರೂ ಗುರುತಿಸ್ಲಿಲ್ಲ. ಸುಮಾರು ಇಪ್ಪತ್ತು ನಿಮಿಷಗಳ ನಂತರ ಬಂದ ತಾರಕ್ ಆ ಕಾರಿನ ಹಿಂಬದಿಯ ಸೀಟ್ನಲ್ಲಿ ಒಂದು ಚಿಕ್ಕ ಮ್ಯಾಟ್ರೆಸ್ ಅನ್ನ ವ್ಯವಸ್ಥೆ ಮಾಡಿಸಿ ಅವ್ರಿಗೆ ಹಣ ಕೊಟ್ಟು ಕಳಿಸಿ ನಿದ್ರಿಸ್ತಾ ಇದ್ದ ಖುಷಿಯನ್ನ ಹಿಂದಿನ ಸೀಟ್ನಲ್ಲಿ ಮಲಗಿಸ್ದ. ಅಲ್ಲಿವರೆಗೆ ಅತ್ತಿತ್ತ ತೂಗ್ತಾ ಇದ್ದವಳು ನೇರವಾಗಿ ಮಲಗಿದ್ಲು. ಅವಳ ತಲೆ ಮೇಲೆ ಮುತ್ತಿಟ್ಟು ಕಾರ್ ಸ್ಟಾರ್ಟ್ ಮಾಡಿ ತುಂಬಾ ನಿಧಾನವಾಗಿ ಚಲಿಸ್ತಾ ಇದ್ದ ತಾರಕ್ನ ಫೋನ್ ರಿಂಗ್ ಆಯ್ತು. ನೋಡಿದ್ರೆ ಆಂಟೋನಿ. ಕನ್ನಡಿಯಲ್ಲಿ ನಿದ್ರಿಸ್ತಾ ಇದ್ದ ಖುಷಿಯನ್ನ ನೋಡಿ ಕಾಲ್ ರಿಸೀವ್ ಮಾಡ್ದ ತಾರಕ್. ಭಾಯ್, ಪುಣೆಯಲ್ಲಿ ಮಗು ಇದ್ದ ವಿಳಾಸಕ್ಕೆ ಬಂದಿದ್ದೀನಿ. ಇಲ್ಲಿ ಮನೆಯಲ್ಲೇ ಅವಳ ತಾಯಿ ಜೊತೆಗೆ ಇದ್ಲು ಅಂತ ಟ್ರಸ್ಟಿಗಳಾಗಿದ್ದ ವೃದ್ಧ ದಂಪತಿ ಹೇಳಿದ್ರು ಬಾಯ್. ಆದ್ರೆ ಮಗುವಿನ ಅಮ್ಮ ಏನೋ ಕೆಲ್ಸದ ಮೇಲೆ ಮುಂಬೈಗೆ ಹೋಗಿದ್ದಾರೆ, ಮತ್ತೆ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಮಗುವಿನ ಬಗ್ಗೆ ಕೇಳಿದ್ರೆ ನಮ್ಗೇನು ಗೊತ್ತಿಲ್ಲ ಅಂತಿದ್ದಾರೆ ಭಾಯ್ ಅಂದ ಆಂಟೋನಿ. ಫೋಟೋ ತೋರಿಸಿ ಕೇಳಿದ್ಯಾ ಅಂತ ಖುಷಿಗೆ ತೊಂದರೆ ಆಗದಂತೆ ನಿಧಾನವಾಗಿ ಕೇಳಿದ ತಾರಕ್ ಅವರಿಗೆ ಫೋನ್ ಕೊಡು ಅಂತ ಹೇಳ್ದ. ಎದುರುಗಡೆ ವಿಚಿತ್ರವಾಗಿ ನೋಡ್ತಾ ಇದ್ದ ಪ್ರಮೀಳಾ ಮತ್ತೆ ಸುಂದರ್ರನ್ನ ನೋಡಿ ನಮ್ಮ ಭಾಯ್ ನಿಮ್ ಜೊತೆಗೆ ಮಾತಾಡೋಕೆ ಹೇಳ್ತಿದ್ದಾರೆ ಅಂತ ಆಂಟೋನಿ ಫೋನ್ ಕೊಟ್ಟ. ಸುಂದರ್ ಅವರು ಮೊಬೈಲ್ ತೆಗೆದುಕೊಂಡು ಹಲೋ ಅಂದ್ರು. ಅವ್ರು ಯಾರು ಏನು ಅಂತ ಕೇಳಿದ ನಂತರ ಮಗು ಎಲ್ ಸಿಕ್ತು ಮತ್ತೆ ಹೇಗೆ ತನ್ನ ಬಳಿಗೆ ಬಂತು ಅಂತ ತಾರಕ್ ವಿವರವಾಗಿ ಹೇಳ್ದ. ನಿದ್ರಿಸ್ತಾ ಇದ್ದ ಖುಷಿಯ ಫೋಟೋ ಕಳಿಸಿ ಅವಳ ಫೋಟೋ ನೋಡಿದ ನಂತರವಾದ್ರೂ ನಂಬ್ತಾರೆ ಅನ್ಕೊಂಡು, ನೀವು ಬರ್ತೀರೋ ಅಥವಾ ಮಗುವಿನ ಪೋಷಕರು ಬರ್ತಾರೋ ನನಗೆ ಗೊತ್ತಿಲ್ಲ, ಬಂದು ಮಗು ನಿಮ್ದು ಅಂತ ಪ್ರೂವ್ ಮಾಡಿ ಕರ್ಕೊಂಡು ಹೋದ್ರೆ ಸರಿ, ಇಲ್ದಿದ್ರೆ ಅವಳನ್ನ ಶಾಶ್ವತವಾಗಿ ನೀವು ಮರಿಬೇಕಾಗತ್ತೆ. ಈ ಮಾತನ್ನ ಅವಳ ಸಂಬಂಧಿಕರಿಗೂ ಹೇಳಿ, ಬರೋರಿದ್ರೆ ನನ್ನ ಮನುಷ್ಯನ ಜೊತೆಗೆ ಬನ್ನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ ತಾರಕ್ ಅಲ್ಲಿ ಪರಿ ಇಲ್ಲ ಅಂತ ತಿಳಿದು ಅವಳು ಬರೋಷ್ಟ್ರಲ್ಲಿ ಮಗುವನ್ನ ತಂದು ಪರಿ ಕೊಟ್ರೆ ತಮ್ಮಿಂದಲೇ ತಪ್ಪು ಹೋದ ಮಗುವನ್ನ ನೋಡಿ ಪರಿ ಕಣ್ಣಲ್ಲಿ ಸಂತೋಷನ ನೋಡ್ಬಹುದು ಅಂತ ತಕ್ಷಣ ನಾವು ಬರ್ತೀವಿ ಅಂದ್ರು ಅವರಿಬ್ರು. ತಕ್ಷಣ ದೆಹಲಿಗೆ ಟಿಕೆಟ್ ಬುಕ್ ಮಾಡಿ ಏರ್ಪೋರ್ಟ್ಗೆ ಅವ್ರ ಜೊತೆಗೆ ಆಂಟೋನಿ ಹೊರಟ. ಆದ್ರೆ ಇಲ್ಲಿ ಆಂಟೋನಿಗೆ ತಿಳಿಯದ ವಿಷಯ ಅಂದ್ರೆ ಪರಿ ಮಗುವೇ ಖುಷಿ ಅನ್ನೋದು. ತಾನು ಹುಡುಕ್ತಾ ಬಂದಿದ್ದು ಪರಿಗೋಸ್ಕರ ಅಂತ. ಯಾರಾದ್ರೂ ತಾರಕ್ಗೆ ಕೇಳೋ ಧೈರ್ಯ ಅವನಿಗೆ ಇರ್ಲಿಲ್ಲ. ಅವನು ಕೇಳಲೂ ಇಲ್ಲ. ತಾರಕ್ ಹೇಳಿದ್ದನ್ನ ಮಾಡೋದೆ ಅವನಿಗಿಷ್ಟ.
ಪರಿಗೆ ಫೋನ್ ಮಾಡಿದ್ರೆ ಅವಳಿಗೆ ಫೋನ್ ಕನೆಕ್ಟ್ ಆಗ್ಲಿಲ್ಲ. ಅವಳು ಮುಂಬೈನಿಂದ ಬರೋಷ್ಟ್ರಲ್ಲಿ ತಾವಿಬ್ರು ಇಲ್ದೇ ಇದ್ರೆ ಮಾಹಿತಿ ಹೇಗೆ ತಿಳಿಯುತ್ತೆ ಅಂತ ಪತ್ರ ಬರೆದು ಅದರಲ್ಲಿ ಎಲ್ಲಿಗೆ ಹೋಗ್ತಾರೆ ಅಂತ ಹಾಗೆ ಆಂಟೋನಿಯನ್ನ ಕೇಳಿ ವಿಳಾಸವನ್ನು ಬರೆದು ಚರ್ಚ್ ಫಾದರ್ಗೆ ಕೊಟ್ಟು ಪರಿ ಬಂದ್ಮೇಲೆ ಕೊಡೋಕ್ ಹೇಳಿ ಆಂಟೋನಿ ಜೊತೆ ದೆಹಲಿಗೆ ಹೊರಟ್ರು ಪ್ರಮೀಳಾ ಮತ್ತೆ ಸುಂದರ್. ಪರಿ ಮುಂಬೈ ತಲುಪಿ ಶ್ವೇತಾ ಹೇಳಿದ ಆಸ್ಪತ್ರೆಗೆ ಹೋದ್ಲು. ಅಷ್ಟೊತ್ತಿಗಾಗ್ಲೇ ದೀಕ್ಷಿತ್ನ ಪೇರೆಂಟ್ಸು, ಸಂಬಂಧಿಕರು, ಫ್ರೆಂಡ್ಸು ಎಲ್ರೂ ಇದ್ರು. ಅಷ್ಟು ಜನರನ್ನ ನೋಡಿ ಸ್ವಲ್ಪ ಆತಂಕಕ್ಕೊಳಗಾದ್ರೂ ದೂರದಲ್ಲಿ ಕೂತಿದ್ದ ಶ್ವೇತಾಳನ್ನ ನೋಡಿ ಧೈರ್ಯವಾಗಿ ಪರಿ ಮುಂದೆ ಹೋಗ್ತಿದ್ದಾಗ ಸೆಕ್ಯೂರಿಟಿ ಗಾರ್ಡ್ಗಳು ಪರಿಯನ್ನ ತಡೆದು ಯಾರಮ್ಮ ನೀನು ಅಂತ ಕೇಳಿದ್ರು. ದೀಕ್ಷಿತ್ ಅವರು ನನ್ನ ಅಣ್ಣ, ಅವರ ಪತ್ನಿ ನನ್ನ ಫ್ರೆಂಡು, ಅವಳೇ ನನ್ನನ್ನ ಬರೋಕ್ ಹೇಳಿದ್ದು ಅಂತ ಪರಿ ಉತ್ತರಿಸಿದ್ಲು. ಪರಿಧ್ವನಿ ಕೇಳಿ ತಿರುಗಿ ನೋಡಿದ ಶ್ವೇತಾ ಮೊದ್ಲು ಅಲ್ಲಿ ನಿಂತಿರೋರು ಯಾರಿರಬಹುದು ಅಂತ ನಂಬೋಕಾಗ್ದೆ ನೋಡ್ತಾ ಬಹಳ ಹೊತ್ತು ನೆನ್ಪಿಸ್ಕೊಂಡು ಪರಿ ಅಂದ್ಲು. ಶ್ವೇತಾ ಪರಿಯನ್ನ ಒಳಗಡೆ ಬಿಡೋಕ್ ಹೇಳ್ದಾಗ ಗಾರ್ಡ್ಗಳು ಪರಿನ ಒಳಗಡೆ ಬಿಟ್ರು. ಓಡ್ ಬಂದು ಪರಿನ ಅಪ್ಕೊಂಡು, ಪರಿ ಏನಿದು ಹೀಗಾಗಿದ್ಯಾ, ನಿಜಕ್ಕೂ ನೀನೇನಾ ಇದು ಅಂತ ಕಣ್ಣೀರು ಹಾಕಿದ್ಲು ಶ್ವೇತಾ. ಅದೆಲ್ಲ ಆಮೇಲೆ, ಅಣ್ಣ ಹೇಗಿದ್ದಾರೆ, ಡಾಕ್ಟರ್ಸ್ ಏನಂತ ಹೇಳಿದ್ರು ಅಂತ ಪರಿ ಕೇಳಿದ್ಲು. ತುಂಬಾ ದೊಡ್ಡ ಪೆಟ್ಟೆ ಬಿದ್ದಿದೆ, ಭುಜದ ಮೂಳೆ ಮುರಿದಿದೆ, ಬ್ಲೀಡಿಂಗ್ ಕೂಡ ಆಗಿದೆ, ಬ್ಲಡ್ ಹಾಕ್ತಿದ್ದಾರೆ, ನೀನು ಬರೋ ಮೊದಲೇ ಅಪಾಯದಿಂದ ಪಾರಾಗಿದ್ದಾರೆ ಅಂತ ಶ್ವೇತಾ ಹೇಳ್ತಿದ್ದಾಗ ಪರಿ ನಿಟ್ಟುಸಿರು ಬಿಟ್ಲು. ಆದ್ರೆ ಪರಿ, ನೀನು ಇದು ನೀನೇನಾ? ಬಣ್ಣ ಮಾಸಿ ಕಣ್ಣುಗಳು ಒಳಗಡೆ ಹೋಗಿ ಮುಖ ಕೃಶವಾಗಿರೋ ಪರಿಯನ್ನ ನೋಡಿ ಶ್ವೇತಾ ದುಃಖದಿಂದ ಕೇಳಿದ್ಲು. ನಾನ್ ಚೆನ್ನಾಗಿದ್ದೀನಿ, ಆದ್ರೆ ನನ್ನಿಂದಲೇ ಇದೆಲ್ಲ ಆಗಿದೆ, ನನ್ನನ್ನು ಕ್ಷಮಿಸ್ಬಿಡು ಶ್ವೇತಾ ಅಂತ ಕೈಗಳನ್ನ ಹಿಡಿದು ದೀನವಾಗಿ ನೋಡಿದ್ಲು ಪರಿ. ಛೆ ಛೆ, ಹಾಗೆ ಹೇಳ್ಬೇಡ ಪರಿ, ಬರ್ತಿರೋವಾಗ ಟೈರ್ ಬ್ಲಾಸ್ಟ್ ಆಗಿ ಕಾರ್ ನಿಯಂತ್ರಣ ಕಳ್ಕೊಂಡು ಆಕ್ಸಿಡೆಂಟ್ ಆಗಿದೆ, ಇದರಲ್ಲಿ ನಿನ್ ತಪ್ಪೇನಿದೆ? ಅಪಾಯದಿಂದ ಪಾರಾಗಿರೋದು ಸಂತೋಷದ ವಿಷಯ, ಆದ್ರೆ ನಿಜಕ್ಕೂ ಏನಾಗಿದೆ? ಆ ಮಕ್ಳು ಯಾರು? ನಿನ್ಗೂ ಅವ್ರಿಗೂ ಏನ್ ಸಂಬಂಧ ಅಂತ ಕೇಳಿದ್ಲು ಶ್ವೇತಾ. ಅದೆಲ್ಲ ನನ್ಗೆ ಹೇಳೋಕ್ ಸಾಧ್ಯ ಇಲ್ಲ ಶ್ವೇತಾ, ಆದ್ರೆ ಅವರು ನನಗೆ ತಿಳಿದ ಹೋಮ್ನಲ್ಲಿರೋ ಮಕ್ಳು, ಅವರಂದ್ರೆ ನನಗೆ ಜೀವ, ಅವ್ರಿಗೇನಾದ್ರೂ ಆದ್ರೆ ನಾನು ಸಹಿಸೋಕ್ಕಾಗಲ್ಲ ಶ್ವೇತಾ, ಅದಕ್ಕಾಗಿ ನಿಮ್ಗೆ ಕಾಲ್ ಮಾಡ್ದೆ. ಅಣ್ಣನ ಸಹಾಯದಿಂದ ಅವರನ್ನ ಕಂಡುಹಿಡಿಬಹುದು ಅನ್ಕೊಂಡೆ, ಆದ್ರೆ ಅಂತ ಖುಷಿ ನೆನಪಾಗಿ ಕಣ್ಣಲ್ಲಿ ನೀರ್ ತುಂಬಿ ತುಳುಕಿದ್ರು ಒರೆಸ್ಕೊಂಡು, ಶ್ವೇತಾ ನಾನಿನ್ ಹೋಗ್ತೀನಿ ಅಂದ್ಲು ಪರಿ. ಏನಿದು ಹೋಗ್ಬಿಡ್ತೀಯ? ಇಷ್ಟು ವರ್ಷಗಳ ನಂತರ ಭೇಟಿ ಆಗಿದೀವಿ, ಕನಿಷ್ಠ ನನ್ನೊಂದಿಗೆ ಒಂದ್ ಗಂಟೆ ಕೂಡ ಇರೋದಿಲ್ವಾ? ಈಗ ಯಾಕಿಷ್ಟು ಅರ್ಜೆಂಟು? ಏನ್ ಕೆಲ್ಸಗಳಿವೆ ನಿನಗೆ? ಮಕ್ಳ ಬಗ್ಗೆ ಆದ್ರೆ ಆ ಕೇಸನ್ನ ಬೇರೆ ಆಫೀಸರ್ ತೆಗೆದುಕೊಂಡಿದ್ದಾರೆ, ಅವರು ನೋಡ್ಕೊಳ್ತಾರೆ, ನೀನು ನನ್ ಜೊತೆಗೆ ಇರು ಪರಿ ಅಂದ್ಲು ಶ್ವೇತಾ.
ಯಾರು ಆ ಆಫೀಸರ್ ಅಂತ ಆತುರದಿಂದ ಕೇಳಿದ್ಲು ಪರಿ. ಅಲ್ಲಿಯೇ ಇದ್ದ ಒಬ್ರನ್ನ ಕರೆದು ಮಿಶ್ರಾ ಅವರು ದೀಕ್ಷಿತ್ ಅವ್ರ ಜೊತೆಗೆ ಕೆಲಸ ಮಾಡ್ತಿದ್ದಾರೆ ಅಂತ ಪರಿಯನ್ನ ಪರಿಚಯಿಸಿದ್ಲು ಶ್ವೇತಾ. ಪರಿ ಅವರನ್ನ ಮಾತಾಡ್ಸಿ, ಪ್ಲೀಸ್ ಸರ್, ಮಕ್ಕಳನ್ನ ಹೇಗಾದ್ರೂ ಪತ್ತೆ ಹಚ್ಚಿ ಅಂದ್ಲು. ಮಕ್ಕಳು ಪುಣೆಯಲ್ಲಿ ಇಲ್ಲ ಮೇಡಮ್, ಅವರನ್ನ ದೆಹಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ನಮ್ಗೆ ಮಾಹಿತಿ ಬಂದಿದೆ. ಅಲ್ಲಿಗೆ ಹೋಗಿ ವಿಚಾರಿಸಿದ್ರೆ ಎಲ್ಲಿದ್ದಾರೆ ಅಥವಾ ಅಲ್ಲಿಂದ ಬೇರೆ ಎಲ್ಲಿಗಾದ್ರೂ ಕರ್ಕೊಂಡು ಹೋಗಿದಾರಾ ಅಂತ ತಿಳಿಯುತ್ತೆ. ಈ ಪ್ರಕ್ರಿಯೆ ನಡೆಯೋಕೆ ಸಮಯ ಬೇಕಾಗತ್ತೆ ಅಂದ್ರು. ಏನು, ದೆಹಲಿಗೆ ಕರ್ಕೊಂಡು ಹೋದ್ರಾ? ಆದ್ರೆ ಯಾಕೆ? ದೆಹಲಿ ಎಂಬ ಮಾತು ಕೇಳ್ತಿದ್ದಂತೆ ಪರಿಯ ಹೃದಯ ನಡುಗಿತ್ತು. ಮಕ್ಕಳನ್ನ ಯಾರು ಕಿಡ್ನಾಪ್ ಮಾಡಿದ್ದಾರೆ ಅಂತ ಗೊತ್ತಾ ಅಂತ ಮಿಶ್ರಾ ಅವರು ಕೇಳಿದಾಗ, ಯಾರು ಅಂತ ಕೇಳಿದ್ಲು ಪರಿ. ಒಂದು ಬರ್ಲಿನ್ ಮಾಫಿಯಾ ಗ್ಯಾಂಗ್ ಎಲ್ಲೆಲ್ಲಿಯೋ ಮಕ್ಕಳನ್ನ ಕರೆತಂದು ಬೇರೆ ರಾಜ್ಯಗಳಿಗೆ ಕರ್ಕೊಂಡು ಹೋಗಿ ಟ್ರಾಫಿಕ್ ಸಿಗ್ನಲ್ಗಳು, ದೇವಸ್ಥಾನಗಳ ಬಳಿ ಭಿಕ್ಷುಕರನ್ನಾಗಿ ಮಾಡ್ತಾರೆ. ಮಾತು ಕೇಳದೆ ಇದ್ರೆ ಹೊಡಿತಾರೆ, ಅನ್ನ ನೀಡದೆ ಹಿಂಸಿಸಿ ಹಣ ಸಂಪಾದಿಸ್ತಾರೆ. ಮಾತಾಡೋ ಶಕ್ತಿ ಇಲ್ಲದ ಮಕ್ಕಳು ಅವ್ರಿಗೇನ್ ಗೊತ್ತು ಅಂತ ಅವನು ಹೇಳ್ತಿದ್ದಂತೆ ಖುಷಿ ಕಣ್ಣ ಮುಂದೆ ಸುಳಿದು, ಒಂದು ವೇಳೆ ತನ್ನ ಮಗು ಅಂತಹ ಪರಿಸ್ಥಿತಿಯಲ್ಲಿ ಇರಬಹುದಾ ಅಂತ ನೆನಪಿಸ್ಕೊಂಡ ಕೂಡ್ಲೆ ಮೈಯೆಲ್ಲ ತಣ್ಣಗಾಯ್ತು. ಕಣ್ಣು ಕತ್ತಲಾಗಿ ಪರಿ ಕುಸಿದು ಬಿದ್ಲು. ಇತ್ತ ಕೋಬ್ರಾ ಕಿಂಗ್ಡಮ್ಗೆ ಪ್ರವೇಶಿಸ್ತಾ ಇದ್ದಂತೆ ಆ ಎತ್ತರದ ಗೋಡೆಗಳು, ಗೇಟ್ಗಳು, ಕಪ್ಪು ಡ್ರೆಸ್ ಕೋಡ್ನಲ್ಲಿರೋ ದೈತ್ಯಾಕಾರದ ಮನುಷ್ಯರು ಮತ್ತೆ ಅವರ ಕೈಯಲ್ಲಿದ್ದ ಗನ್ಗಳನ್ನ ನೋಡಿ ಪ್ರಮೀಳಾ ಮತ್ತೆ ಸುಂದರ್ ಅವರ ಜೀವ ಮೇಲಕ್ಕೆ ಹಾರಿತ್ತು. ನೀವು ತಪ್ಪಾಗಿರೋ ಅಡ್ರೆಸ್ಗೆ ಕರ್ಕೊಂಡ್ ಬಂದಂತಿದೆ, ಇದೇನು ಇಷ್ಟು ದೊಡ್ಡ ಅರಮನೆ, ಮಗು ಇಲ್ಯಾಕಿರುತ್ತೆ ಅಂತ ಸುಂದರ್ ಅವರು ಭಯದಿಂದಲೇ ಕೇಳಿದ್ರು. ಭಯ ಪಡಬೇಡಿ, ನಿಮ್ಗೇನೂ ಆಗೋದಿಲ್ಲ. ಮನೆಯಿಂದ ಹೇಗೆ ಬಂದಿದ್ರೋ ಹಾಗೆಯೇ ಸುರಕ್ಷಿತವಾಗಿ ಬಿಟ್ಟು ಬರೋ ಜವಾಬ್ದಾರಿ ನನ್ನದು ಅಂತ ಆಂಟೋನಿ ಧೈರ್ಯ ಹೇಳಿದಾಗ ನಿಟ್ಟುಸಿರು ಬಿಟ್ರು. ಕಾರ್ ನಿಂತಾಗ ಸುತ್ತಲೂ ನೋಡಿದ್ರು. ಅವರು ಅರಮನೆಗೆ ಬಂದಿರ್ಲಿಲ್ಲ, ಅರಮನೆಯ ಹಿಂಭಾಗದಲ್ಲಿರೋ ಔಟ್ ಹೌಸಿಗೆ ಬಂದಿದ್ರು. ಖುಷಿ ಅವರನ್ನ ನೋಡಿದಾಕ್ಷಣ ಗಲಾಟೆ ಮಾಡ್ತಾಳೆ ಅಂತ ಮಗಳ ಮೇಲೆ ಅಪಾರ ನಂಬಿಕೆ ಇದ್ದ ತಾರಕ್ ಹಾಕಿದ್ದ ಪ್ಲಾನ್ ಅದು. ನೀವು ಇಲ್ಲೇ ಇರಿ, ಭಾಯ್ ಬರ್ತಾರೆ ಅಂತ ಅವರಿಗೆ ಕುತ್ಕೊಳ್ಳೋಕೆ ಕುರ್ಚಿಗಳನ್ನ ತೋರಿಸಿ ಮೇಡ್ಗೆ ಏನಾದ್ರೂ ಕುಡಿಯೋಕೆ ಕೊಡುವಂತೆ ಹೇಳಿ ತಾರಕ್ಕೋಸ್ಕರ ಆಂಟೋನಿ ಅರಮನೆಗೆ ಹೋದ. ಮಗಳೊಂದಿಗೆ ವಿಹಾರ ಮುಗಿಸಿ ನಿಧಾನವಾಗಿ ಮನೆಗೆ ಬಂದ ತಾರಕ್ ಮಲಗಿದ್ದ ಖುಷಿಯನ್ನ ರೂಮ್ನಲ್ಲಿ ಮಲಗಿಸಿ ಹೊರಗಡೆ ಬರ್ತಾ ಇದ್ದಂತೆ ಕಾಯ್ತಾ ಇದ್ದ ಆಂಟೋನಿ ಬಂದು, ಭಾಯ್ ಅವರನ್ನ ಕರ್ಕೊಂಡ್ ಬಂದಿದ್ದೀನಿ, ಔಟ್ ಹೌಸ್ನಲ್ಲಿ ಇದ್ದಾರೆ ಅಂತ ಹೇಳಿದಾಗ, ಯಾರು ಆಂಟೋನಿ ಅಂತ ಕೇಳ್ತಾ ಬಂದ್ರು ಸುಮತಿ. ಮಗುವಿನ ತಾಯಿ ಅಮ್ಮ, ಮಾತಾಡ್ಕೊಂಡ್ ಬರ್ತೀನಿ, ಖುಷಿ ಮಲಗಿದಾಳೆ, ಒಬ್ಳೇ ಇದ್ದಾಳೆ, ನೋಡ್ಕೊಳ್ಳಿ ಅಂತ ಹೇಳಿ ತಾರಕ್ ಹೊರಟೋದ. ಆಂಟೋನಿ ಕೂಡ ತಾರಕ್ ಹಿಂದೆಯೇ ಹೋದ.
ಚೆನ್ನಾಗಿದೆ, ನನಗ್ ಜೊತೆಯಾಗಿರ್ತಾಳೆ ಅಂತ ಆ ಮಗುನ ಕರ್ಕೊಂಡ್ ಬಂದ್ರೆ ಮತ್ತೆ ಅವಳನ್ನ ಕಾಯೋಕೆ ನನ್ನನ್ನೇ ಬಿಟ್ಟು ಹೋದ ನನ್ನ ಮಗ ಅಂತ ರೂಮ್ಗೆ ಹೋಗ್ತಾ ಇದ್ದಂತೆ ಕೆನ್ನೆಯ ಕೆಳಗೆ ಕೈ ಇಟ್ಕೊಂಡು ಕ್ಯೂಟ್ ಆಗಿ ಮಲಗಿದ್ಲು ಖುಷಿ. ಮಗುವಿನ ಮುಖ ನೋಡಿದ ತಕ್ಷಣ ಅವಳು ಹೇಳಿದ ಮಾತುಗಳು, ಅವುಗಳಲ್ಲಿದ್ದ ನೋವು ನೆನಪಾಗಿ ಮೌನವಾಗಿ ಅವಳ ಪಕ್ಕದಲ್ಲೇ ಕೂತು ಅವಳನ್ನೇ ನೋಡ್ತಾ ಉಳಿದು ಬಿಟ್ರು ಸುಮತಿ. ಕಪ್ಪು ಸೂಟ್ನಲ್ಲಿ ರಾಯಲ್ ಬೆಂಗಾಲ್ ಟೈಗರ್ನಂತೆ ನಡೆದು ಬರ್ತಾ ಇದ್ದ ತಾರಕ್ನನ್ನ ನೋಡಿದ ತಕ್ಷಣ ಸುಂದರ್ ಅವರು ಸ್ಟ್ಯಾಂಡಿಂಗ್ ಒವೇಷನ್ನೊಂದಿಗೆ ಎದ್ದು ನಿಂತ್ರು. ಅಲ್ಲಿ ಯಾರೂ ಇರಬಾರ್ದು ಅಂತ ಆಂಟೋನಿಗೆ ಹೇಳಿ ಅವರನ್ನ ಒಳಗಡೆ ಬರೋಕ್ ಹೇಳಿ ತಾರಕ್ ಹೋದ. ಪರಿ ಹೇಗೆ ಪರಿಚಯ ಆದ್ಲು ಅನ್ನೋದನ್ನ ಮಾತ್ರ ಹೇಳಿದ್ರು, ಬೇರೆ ಯಾವ ವಿಷಯವನ್ನು ಹೇಳಿಲ್ಲ ಅವರು. ಮಗು ಯಾಕೆ ತನ್ನ ತಾಯಿಯನ್ನ ದ್ವೇಷಿಸ್ತಾ ಇದೆ ಅಂತ ಗಂಭೀರವಾಗಿ ಕೇಳ್ದ ತಾರಕ್. ನಮಗ್ ಗೊತ್ತಿಲ್ಲ, ಅವಳು ನಮ್ಮ ಹತ್ರ ಬಂದಾಗ ಮಗುವಿನ ವರ್ತನೆ ಹಾಗೆಯೇ ಇತ್ತು. ಪರಿ ಎಷ್ಟೇ ಹೇಳಿದ್ರು ಮಗುವಿನ ವರ್ತನೆ ಬದಲಾಗ್ಲಿಲ್ಲ, ಬದಲಿಗೆ ಇನ್ನಷ್ಟು ಹೆಚ್ಚಾಯ್ತು. ಪರಿ ತನ್ನ ಕುಟುಂಬದ ಬಗ್ಗೆ ಅಥವಾ ತನ್ನವರ ಬಗ್ಗೆ ಎಂದಿಗೂ ನಮ್ಮ ಜೊತೆಗೆ ಹೇಳಿಲ್ಲ. ಕೇಳಿ ಇಕ್ಕಟ್ಟಿಗೆ ಸಿಕ್ಸೋದು ಯಾಕೆ ಅಂತ ನಾವು ಕೂಡ ಅವಳನ್ನ ಗಟ್ಟಿಯಾಗಿ ಕೇಳಲಿಲ್ಲ ಅಂತ ಅವ್ರು ಹೇಳ್ತಿದ್ದಾಗ ತಾರಕ್ಗೆ ತುಂಬಾ ಅಸಹನೆ ಉಂಟಾಯ್ತು. ಪರಿ ಮುಂಬೈಗೆ ಹೋಗಿದ್ದಾಳೆ ಅಂತ ತಿಳಿದ ತಾರಕ್ ತಕ್ಷಣ ಡಿಜಿಪಿಗೆ ಕಾಲ್ ಮಾಡ್ದ. ಪ್ರಜ್ಞೆ ಬಂದ ಪರಿ ಎದುರಿಗೆ ಶ್ವೇತಾ ಹೊಳೆಯೋ ಕಣ್ಣುಗಳಿಂದ ನೋಡ್ತಾ, ಪರಿ ಮಕ್ಕಳು ಎಲ್ಲಿದ್ದಾರೆ ಅಂತ ಗೊತ್ತಾಗಿದೆ ಅಂತ ಹೇಳ್ತಿದ್ದಾಗ ಹೊರ ಹೋಗ್ತಾ ಇದ್ದ ಜೀವ ಮರಳಿ ಬಂದಂತೆ ಅನ್ಸಿ ಎಲ್ಲಿದ್ದಾರೆ ಅಂತ ದೌರ್ಬಲ್ಯದಲ್ಲೂ ಮಾತಾಡಿದ್ಲು ಪರಿ. ದೆಹಲಿಯಲ್ಲಿ ಯಾವುದೋ ಹೋಮ್ನಲ್ಲಿ ಸೇಫ್ ಆಗಿದ್ದಾರೆ ಅಂತ ಮಿಶ್ರಾ ಅವರಿಗೆ ಕಾಲ್ ಬಂದಿದೆ. ಮಕ್ಕಳ ಪೇರೆಂಟ್ಸ್ ಹೋಗಿ ಮಾತಾಡ್ಕೊಂಡು ಕರ್ಕೊಂಡು ಬರ್ತಿದಾರಂತೆ. ಈಗ ನೀನು ಕೂಡ ಹೋಗ್ತೀಯಾ ಅಂದ್ಲು ಶ್ವೇತಾ. ಆಶ್ರಮ ಅಂತ ಇರೋದ್ರಿಂದ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿ ಎದ್ದು ಹೋಗ್ತೀನಿ ಅಂದ್ಲು ಪರಿ. ಆದ್ರೆ ನೀನು ವೀಕ್ ಆಗಿದೆಯಲ್ಲ, ಹೇಗೆ ಹೋಗ್ತೀಯಾ ಅಂತ ಶ್ವೇತಾ ಕೇಳ್ತಿದ್ರೆ, ಪರವಾಗಿಲ್ಲ ನಾನು ಕೇರ್ಫುಲ್ ಆಗಿ ಇರ್ತೀನಿ ಅಂತ ಪರಿ ಹೇಳ್ತಾ ಇದ್ರು. ನಿನ್ ಜೊತೆಗೆ ಮಿಶ್ರಾ ಅವರು ಕೂಡ ಬರ್ತಾರೆ ಅಂತ ಶ್ವೇತಾ ಹೇಳಿದ್ಲು. ಮಕ್ಕಳು ಹೇಗಿದ್ದಾರೆ ಅಂತ ನೋಡ್ಕೊಂಡು ಕೇಸ್ ದಾಖಲಿಸ್ಕೊಳ್ಬೇಕು ಅಂದಾಗ ಸರಿ ಅಂದ್ಲು ಪರಿ. ದೀಕ್ಷಿತ್ನನ್ನ ನೋಡಿ ಶ್ವೇತಾಗೆ ವಿದಾಯ ಹೇಳಿ ಆಸ್ಪತ್ರೆಯಿಂದ ಹೊರಬಂದ ಪರಿ ಮಿಶ್ರಾ ಅವ್ರ ಜೊತೆಗೆ ಏರ್ಪೋರ್ಟ್ಗೆ ಹೊರಟ್ಲು. ಹೋಗೋ ದಾರಿಯಲ್ಲಿ ಒಂದು ವಸ್ತುವನ್ನ ಖರೀದಿಸಿ ಬ್ಯಾಗಲ್ಲಿಟ್ಕೊಂಡ್ಲು ಪರಿ. ಸುಮಾರು ನಾಲ್ಕು ವರ್ಷಗಳ ನಂತರ ತಾನು ಯಾವ ಪರಿಸ್ಥಿತಿಯಲ್ಲಿ ದೆಹಲಿಯನ್ನ ಬಿಟ್ಟು ಬಂದಿದ್ಲು ಅಂತ ನೆನಪಾಗ್ತಾ ಇದ್ದಂತೆ ಕಣ್ಣಲ್ಲಿ ನೀರು ನಿಲ್ಲಿಲ್ಲ ಪರಿಗೆ. ದೆಹಲಿ ತಲುಪಿದ್ರು. ಮಿಶ್ರಾ ಅವರ ವಾಹನದಲ್ಲಿ ಕುಳಿತ ನಂತರ ಬ್ಯಾಗ್ನಲ್ಲಿದ್ದ ಬುರ್ಕಾವನ್ನ ತೆಗೆದು ಹಾಕ್ಕೊಂಡ ಪರಿಯನ್ನ ವಿಚಿತ್ರವಾಗಿ ನೋಡಿದ್ರೂ ಕೂಡ ಅವರೇನು ಯಾಕೆ ಅಂತ ಕೇಳಲಿಲ್ಲ.
ಆ ರಸ್ತೆಗಳೆಲ್ಲ ಪರಿಗೆ ಚಿರಪರಿಚಿತವಾಗಿದ್ವು. ಹಲವು ವರ್ಷಗಳ ಕಾಲ ಏರ್ ಹೋಸ್ಟೆಸ್ ಆಗಿ ಕೆಲಸ ಮಾಡಿ ತಿರುಗಿದ ರಸ್ತೆಗಳು. ಆಗಿನ ಜೀವನ, ತಾರಕ್ ಪರಿಚಯ ಆಗೋ ಮೊದಲು ಇದ್ದ ಜೀವನ ತೆರೆಗಳಂತೆ ಚಲಿಸಿ ಮಾಯವಾಗ್ತಿದ್ದಾಗ ವಾಹನವು ಹೋಮ್ಗೆ ಅಲ್ಲ ಕೋಬ್ರಾ ಕಿಂಗ್ಡಮ್ಗೆ ಪ್ರವೇಶಿಸ್ತಾ ಇದೆ ಅಂತ ಕೂಡ ಪರಿ ಗಮನಿಸ್ಲಿಲ್ಲ. ಒಂದು ಕ್ಷಣ ಪರಿಯ ಹೃದಯದ ವೇಗ ಹೆಚ್ಚಾಯ್ತು. ವಾಸ್ತವಕ್ಕೆ ಬಂದು ನೋಡಿದ್ರೆ ತನ್ನ ಕಣ್ಣೆದುರು ಕಣ್ಣು ಕೋರೈಸುವಂತೆ ರಾಜಭವನವು ಗೋಚರಿಸ್ತು. ಅರಮನೆ ನೋಡ್ತಾ ಇದ್ದಂತೆ ಪರಿಯ ಕೈಕಾಲುಗಳು ನಡುಗಿದ್ವು. ಸರ್, ಹೋಮ್ ಸ್ಟೇಗೆ ಹೋಗದೆ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ ಅಂತ ಕೇಳಿದ್ಲು ಪರಿ. ಮಕ್ಕಳಲ್ಲಿ ಒಂದು ಮಗು ಇಲ್ಲೇ ಇದೆ ಅಂತ ಕಾಲ್ ಬಂದಿದೆ, ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಕೆಳಗಡೆ ಇಳ್ದು ಅಲ್ಲಿದ್ದ ಸೆಕ್ಯೂರಿಟಿಗಳ ಜೊತೆಗೆ ಮಾತಾಡಿದ ನಂತರ ಅವರ ಕಾರ್ ಔಟ್ ಹೌಸ್ ಮುಂದೆ ನಿಂತಿತ್ತು. ಅತ್ತ ತಿರುಗಿ ಪ್ಯಾಂಟ್ ಪಾಕೆಟ್ನಲ್ಲಿ ಎರಡೂ ಕೈಗಳನ್ನ ಇಟ್ಕೊಂಡು ನಿಂತಿದ್ದ ಎತ್ತರದ ಆಕಾರ, ಬಾಡಿ ಸ್ಟ್ರಕ್ಚರ್ ನೋಡಿದ ತಕ್ಷಣ ಪರಿಗೆ ದಿಗ್ಭ್ರಮೆ ಆಯ್ತು. ತಾರಕ್ ಅಂತ ತುಟಿಯಿಂದ ಒಂದೊಂದು ಪದ ಹೊರಬರ್ತಾ ಇದ್ದಂತೆ ಅವಳ ಮಾತಿನ ಪರಿಮಳ ಗಾಳಿಯಲ್ಲಿ ಸೇರಿ ತಾರಕ್ ಕೆನ್ನೆಗೆ ತಾಕಿ ಕಿವಿಗೆ ತಲುಪ್ತು. ಒಂದು ಕ್ಷಣ ಹಿಂದಕ್ಕೆ ತಿರುಗಿದ ತಾರಕ್ನನ್ನ ನೋಡಿದ ಪರಿಯ ಹೃದಯ ನಿಂತೇ ಹೋಯ್ತು. ಮಿಶ್ರಾ ಅವರು ಹೋಗಿ ಮಾತಾಡ್ಕೊಂಡು ಮರಳಿ ಬಂದು, ಅಮ್ಮ ನಿನ್ನನ್ನ ಸರ್ ಕರೀತಿದ್ದಾರೆ, ನಿಮ್ಮ ಹೋಮ್ನಲ್ಲಿರೋ ಸುಂದರ್ ಮತ್ತೆ ಪ್ರಮೀಳಾ ಅವರು ಕೂಡ ಅಲ್ಲೇ ಇದ್ದಾರೆ, ಹೋಗು ಅಂದ್ರು. ಪರಿಯ ಕೈಗಳು ಬೆವರ್ತಾ, ಮೈಯೆಲ್ಲ ರಕ್ತ ವೇಗವಾಗಿ ಪ್ರವಹಿಸ್ತಾ ಹೃದಯ ಬಡಿತ ವೇಗಗೊಂಡಿತ್ತು. ದೂರದಲ್ಲಿರೋ ಸಣ್ಣ ಆಕಾರವನ್ನ ನೋಡಿದ ತಕ್ಷಣ ತಾರಕ್ನ ಮುಖ ಕೆಂಪುಗಾಯ್ತು. ಅವನ ದವಡೆಗಳು ಚಲಿಸ್ತಾ ಇದ್ವು. ಒಂದೊಂದು ಹೆಜ್ಜೆ ಇಡ್ತಾ ಬರ್ತಾ ಇದ್ದ ತಾರಕ್ನನ್ನ ನೋಡಿ ಅಲ್ಲಿಂದ ಮಾಯವಾಗ್ಬಿಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ರು ಪರಿಯ ಕಾಲುಗಳು ಚಲಿಸ್ಲಿಲ್ಲ. ಎತ್ತ ನೋಡಿದ್ರೂ ಅವನ ಪ್ರಪಂಚವೇ ಅವನ ಸುತ್ತಲೂ ಇತ್ತು. ಹೊರಡೋ ಮೊದಲು ಎಚ್ಚರಿಕೆ ವಹಿಸ್ಬೇಕಿತ್ತು. ಆದ್ರೆ ಒಮ್ಮೆ ಇಲ್ಲಿ ಪ್ರವೇಶಿಸಿದ ನಂತರ ಹೊರಗಡೆ ಹೋಗೋದು ಯಾರ ಕೈಯಲ್ಲೂ ಇರೋದಿಲ್ಲ ಅಂತ ಪರಿಗೆ ಚೆನ್ನಾಗೇ ತಿಳಿದಿತ್ತು. ಅಲ್ಲಿವರೆಗೂ ಪರಿ ಮರ್ತಿದ್ದ ವಿಷಯ ಏನು ಅಂದ್ರೆ, ಅವಳು ತನ್ನ ಮುಖ ಮತ್ತೆ ಸಂಪೂರ್ಣ ದೇಹವನ್ನ ಮುಚ್ಕೊಂಡಿದ್ಲು. ಮತ್ತೆ ಮುಂದಿನ ಕನ್ನಡಿಯಿಂದ ತನ್ನನ್ನು ತಾನೇ ನೋಡ್ಕೊಂಡು ಕಣ್ಣುಗಳು ಮಾತ್ರ ಕಾಣಿಸುವಂತೆ ಸಂಪೂರ್ಣವಾಗಿ ಬಟ್ಟೆನ ಎಳ್ಕೊಂಡ್ಲು. ಕಾರ್ ಮುಂದೆ ಬಂದು ನಿಂತಿದ್ದ ತಾರಕ್ ನೇರವಾಗಿ ಪರಿಯ ಕಣ್ಣುಗಳನ್ನ ನೋಡ್ತಿದ್ದಾಗ ಕತ್ತಿಯಂತೆ ಹರಿತವಾದ ಆ ತೀಕ್ಷ್ಣ ನೋಟಗಳು ಅವಳನ್ನ ಸಂಪೂರ್ಣವಾಗಿ ಕತ್ತರಿಸ್ತಾ ಇರುವಂತೆ ಪರಿಗೆ ಭಾಸವಾಯಿತು. ಕಾಡಿಗೆ ಹಚ್ಚದ ಬಿಳಿಯ ಕಮಲಗಳಂತೆ ಕಂಡ ಆ ಕಣ್ಣುಗಳನ್ನ ನೋಡಿದಾಗ ತಾರಕ್ ಮನಸ್ಸು ಉಕ್ಕಿ ಹರಿಯೋ ಸಾಗರವಾಗಿತ್ತು. ಅದೆಷ್ಟೋ ವರ್ಷಗಳಿಂದ ನಿದ್ರೆಯಲ್ಲಿಯೂ ಮರೆಯಲಾಗದ ಆ ನೋಟಗಳು ಈಗ ಎದುರಿಗಿದ್ದು ದೀನವಾಗಿ ನೋಡ್ತಿದ್ದಾಗ ಸಹಿಸೋದು ಅವನಿಂದ ಸಾಧ್ಯ ಆಗ್ತಾ ಇರಲಿಲ್ಲ.
ಅವಳು ಯಾಕೆ ಹೀಗೆ ಮಾಡಿದ್ಲು ಅಂತ ಅವಳ ಬಾಯಿಂದನೇ ತಿಳ್ಕೊಳ್ಳೋವರೆಗೆ ಮನಸ್ಸನ್ನ ಹಿಂಬಾಲಿಸ್ತಾ ಇದ್ದ ಮೆದುಳನ್ನ ವೇಗಗೊಳಿಸ್ತಾ ಇದ್ದ ಆತ ಕಷ್ಟದಿಂದ ನಿಯಂತ್ರಿಸ್ಕೊಂಡ. ಪರಿ ಕೆಳಗಡೆ ಇಳಿದೇ ಇರೋದನ್ನ ನೋಡಿ ಬಂದ ಮಿಶ್ರಾ ಅವರು, ಸರ್ ನಿನ್ ಜೊತೆಗೆ ಮಾತಾಡ್ಬೇಕು ಅಂತಿದ್ದಾರೆ ಕಣಮ್ಮ, ಮಗುವನ್ನ ಕರ್ಕೊಂಡ್ ಬರ್ತಾರೆ, ಅದು ನಿಮ್ಮ ಮನೆಯ ಮಗುವೋ ಅಲ್ವೋ ಅಂತ ನೀವು ನೋಡಿ ಹೇಳಿದ್ರೆ ಖಚಿತಪಡಿಸ್ಕೊಳ್ತೀವಿ ಅಂದ್ರು. ಪರಿ ಪರಿಸ್ಥಿತಿ ಚಲ್ಸೋಕ್ಕೂ ಸಹ ಶಕ್ತಿ ಇಲ್ದಂತಾಗಿದೆ. ಇನ್ನು ಇಳಿದು ಹೇಗ್ ತಾನೇ ಮಾತಾಡ್ತಾಳೆ. ಈ ಮಧ್ಯೆ ಹಿಂದೆ ಬಂದ ಸುಂದರ್ ಮತ್ತೆ ಪ್ರಮೀಳಾ ಅವರಿಗೆ ಅಲ್ಲಿ ಯಾರಿದ್ದಾರೆ ಅಂತ ಗುರ್ತಿಸೋಕೆ ಸಾಧ್ಯ ಆಗ್ಲಿಲ್ಲ. ಯಾರವರು ಅಂತ ಮಿಶ್ರಾ ಅವರ ಕಡೆ ನೋಡಿ ಕೇಳಿದ್ರು. ಅದೇ ನಿಮ್ ಮನೆಯಲ್ಲೇ ಇರ್ತಾರಲ್ಲ ಪರೀಕ್ಷಾ ಪುರೋಹಿತ್, ಆ ಹುಡುಗಿಯೇ ಅವಳು. ದೀಕ್ಷಿತ್ ಸರ್ ಪತ್ನಿ ಮತ್ತೆ ಈ ಹುಡುಗಿ ಇಬ್ರು ಫ್ರೆಂಡ್ಸ್ ಅಲ್ವಾ, ಅವರಿಗೆ ಆಕ್ಸಿಡೆಂಟ್ ಆಗಿದ್ರಿಂದ ನನ್ನನ್ನ ಈ ಕೇಸ್ ತೆಗೆದುಕೊಳ್ಳೋಕೆ ಹೇಳಿದ್ರು. ನಿಮ್ ಮನೆಯಲ್ಲಿ ಕಿಡ್ನಾಪ್ ಆಗಿದ್ದ ಮಕ್ಳು ಸರ್, ಅವರು ನಡೆಸ್ತಾ ಇರೋ ಮನೆಯಲ್ಲಿ ಸುರಕ್ಷಿತವಾಗಿದ್ದಾರೆ ಅಂತ ತಿಳಿದು ನಿಮ್ಮನ್ನ ಪುಣೆಯಲ್ಲಿ ವಿಚಾರಿಸಿದ್ರೆ ಅಲ್ಲಿ ಇರ್ಲಿಲ್ಲ ಅಂತ ಹೇಳ್ತಿದ್ದಾಗ, ಏನೋ ಪರಿನಾ ಇಲ್ಲಿರೋದು ಅಂತ ಸುಂದರ್ ಅವರು ಕೇಳ್ತಿದ್ದಾಗ ಅವಳಿಗೆ ಹೃದಯವೇ ನಿಂತಂತಾಯ್ತು. ತಾನು ಯಾರು ಅಂತ ತಿಳಿಬಾರ್ದು ಅಂತಾನೆ ತಾನೆ ಅವಳು ಅಷ್ಟೆಲ್ಲ ಮಾಡ್ತಿದ್ಲು. ಇವರು ಹೀಗೆ ಹೇಳ್ತಿದಾರಲ್ಲ ಅಂತ ತಲೆಗೆ ಹೊಡ್ಕೊಳ್ಬೇಕು ಅನ್ನಿಸ್ತು ಪರಿಗೆ. ಆದ್ರೆ ಆ ಕೆಲಸ ಮಾಡೋಕ್ಕೂ ಸಹ ಅವಳ ಕೈಗಳು ಚಲಿಸ್ತಾ ಇರ್ಲಿಲ್ಲ. ನೀವೆಲ್ಲ ಸ್ವಲ್ಪ ದೂರ ಹೋಗ್ತೀರಾ ಎಂದ ತಾರಕ್ ಧ್ವನಿ ಬಹಳ ಬಹಳ ಗಂಭೀರವಾಗಿ ಹರಿತವಾಗಿ ಬಂದಾಗ ದೂರದಲ್ಲಿದ್ದ ಆಂಟೋನಿ ಬಂದ. ಆಗ ತಾರಕ್, ಅವಳು ನನಗೆ ಗೊತ್ತು, ನಾನು ಮಾತಾಡಬೇಕು ಅಂದಾಗ ಅವರನ್ನ ಒಳಗಡೆ ಕರ್ಕೊಂಡು ಹೋಗಿ ಟೀ ಮತ್ತೆ ಸ್ನ್ಯಾಕ್ಸ್ ನೀಡುವಂತೆ ಮೇಡ್ಗೆ ಹೇಳ್ದ ಆಂಟೋನಿ. ನೀವು ಕೆಳಗಡೆ ಇಳಿತೀರಾ ಅಥವಾ ನಾನೇ ಒಳಗಡೆ ಬರ್ಲಾ ಎಂದ ತಾರಕ್ ಮಾತು ಸುಡುವ ಕೆಂಡದಂತೆ ತಟ್ಟಿದಾಗ ತಕ್ಷಣ ಕಾರ್ನಿಂದ ಇಳಿದು ನಿಂತ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.